ನಮೋ ಎನ್ನುವೆ, ಅಬ್ಬಾ ಎನ್ನುವೆ. ನಮ್ಮ ಗಾರ್ಹಸ್ಥ್ಯ ಜೀವನ ಈಗಿನ ವಾತಾವರಣವಂತೂ ಊಹಿಸ್ಲಿಕ್ಕೂ ಸಾಧ್ಯ ಆಗೋಲ್ಲ, ಆ ಮಟ್ಟದಲ್ಲಿ ಉಂಟು. ಹಾಗಾದ್ರೆ ಇದಕ್ಕೆ ಏನು ಪರಿಹಾರ? ಯಾವ ವೈದ್ಯನತ್ರನೂ ಪರಿಹಾರ ಸಿಗೋಲ್ಲ. ಯಾಕೆ? ಅವನು ಕೂಡ ಅದೇ ಸಮಸ್ಯೆಯನ್ನು ಅನುಭವಿಸುವವ. ಆದ್ರಿಂದ ಅವರ ಹತ್ರನಂತೂ ಪರಿಹಾರ ಇಲ್ಲ. ಹಾಗಾದ್ರೆ ಇದಕ್ಕೆ ಕೊಡತಕ್ಕಂಥ ಒಬ್ಬನೇ ಒಬ್ಬ ಪರಿಹಾರಿ ವೈದ್ಯ ನಾರಾಯಣೋ ಹರಿ ಅಂತ ಹೇಳಿ ಭಗವಂತ ಪರಿಹಾರ ಕೊಡಬೇಕು. ಎಷ್ಟು ವರ್ಷದಿಂದ ಅವರ ದಾಂಪತ್ಯ ಜೀವನ ಯಾರಿಗ್ ಗೊತ್ತು? ಒಂದು ದಿನ ಆದ್ರೂ ಆ ದಾಂಪತ್ಯ ಜೀವನದಲ್ಲಿ ಕಟಿಪಿಟಿ ಅಂತ ಬಂದದ್ದುಂಟ? ಯಾಕೆ ಬಂದಿಲ್ಲ? ಪರಸ್ಪರ ಹೊಂದಾಣಿಕೆಯ ತಿಳುವಳಿಕೆ ಇದ್ದದ್ದರಿಂದ ಬಂದಿಲ್ಲ. ಅದನ್ನೇ ವಾದಿರಾಜ ಶ್ರೀಪಾದರು ಲಕ್ಷ್ಮೀನಾರಾಯಣರ ಚರಣಕ್ಕೆ ತಿಳುವಳಿಕೆಗೆ, ಎಂತಹ ತಿಳುವಳಿಕೆಗೆ? ಪರಸ್ಪರ ಹೊಂದಾಣಿಕೆಯ ತಿಳುವಳಿಕೆಗೆ ನಮೋ ಎಂಬೆ. ಆದ್ದರಿಂದಲೇ ಆ ತಿಳುವಳಿಕೆ ಚೆನ್ನಾಗಿರ್ಬೇಕು ಎನ್ನುವ ದೃಷ್ಟಿಯಿಂದಲೇ ಹಿರಿಯರು ಈಗ ಏನು ಕಲ್ಯಾಣ ಮಂಟಪಗಳೇ ಇರಲಿ, ಆದರೆ ಅದರ ಒಂದು ಮೂಲೆಯಲ್ಲಿ ಒಂದು ಚಿಕ್ಕ ಗುಡಿ ಇದ್ದೇ ಇರುತ್ತೆ, ಒಂದು ದೇವರ ಗುಡಿ ಇದ್ದೇ ಇರುತ್ತೆ. ಹೇಗೆ ಆರಕ್ಷಕ ಠಾಣೆಗಳಲ್ಲಿ ಆ ಪಕ್ಕದಲ್ಲಿ ಒಂದು ಪುಟ್ಟ ಆಂಜನೇಯನ ಗುಡಿ ಇರುತ್ತೋ ಅದೇ ರೀತಿಯಲ್ಲಿ ಇಲ್ಲಿ ಒಂದು ಪುಟ್ಟ ಗುಡಿ ಇರುತ್ತೆ. ಯಾಕೆ? ಲಗ್ನ ಆದ ತಕ್ಷಣ, ಸಪ್ತಪದಿ ತುಳಿದ ತಕ್ಷಣ ಇಬ್ರು ಆ ಗುಡಿಗೆ ಹೋಗಬೇಕು. ದೇವರ ಮುಂದೆ ಕೃಷ್ಣ ಗೀತೆಯಲ್ಲಿ ಹೇಳಿದ ಮಾತು, ಏನು ಹೊಸ್ತನ್ನು ಸ್ವೀಕಾರ ಮಾಡ್ತೀಯೋ ಮೊದಲು ನನಗೆ ಒಪ್ಪಿಸಿ ಅದನ್ನು ಸ್ವೀಕಾರ ಮಾಡು ಅಂತ. ಏನು ಹೊಸ್ತು? ಅವಳಿಗೆ ಇವ ಹೊಸಬ, ಇವನಿಗೆ ಅವಳು ಹೊಸಬಳು. ತಾವು ಸ್ವೀಕಾರ ಮಾಡಬೇಕು ಅಂತಾದ್ರೆ ದೇವರಿಗೆ ಒಪ್ಪಿಸಬೇಕು. ಅದಕ್ಕೋಸ್ಕರ ಅಲ್ಲಿ ಒಂದು ಪುಟ್ಟ ಗುಡಿ, ದೇವರ ಮುಂದೆ ನಿಂತುಕೊಂಡು ಮಾಡಬೇಕಾದ ಪ್ರಾರ್ಥನೆ ಏನು ಅಂತಂದ್ರೆ, ಇವಳನ್ನು ನಾನು ಸ್ವೀಕರಿಸ್ತಾ ಇದ್ದೇನೆ ಅಂತ ಅವಳು ಪ್ರಾರ್ಥನೆ ಮಾಡುವುದು, ಇವರನ್ನು ನಾನು ಸ್ವೀಕರಿಸ್ತಾ ಇದ್ದೇನೆ, ನಾನು ಸ್ವೀಕರಿಸುವ ಮೊದಲು ಇದರಲ್ಲಿ ಏನಾದರೂ ನನಗೆ ಅಜೀರ್ಣವಾಗತಕ್ಕಂಥ ಅಂಶ ಇದ್ದರೆ ಅದನ್ನು ನೀನು ಸ್ವೀಕರಿಸು, ಆಮೇಲೆ ನನಗೆ ಕೊಡು. ಯಾವಾಗಲೂ ಕೂಡ ಕಾಯಿಲೆ ಆರಂಭ ಆಗುವುದು ಅಜೀರ್ಣವಾಗಿಯೇ. ವೈದ್ಯರ ಬಳಿಗೆ ಹೋಗಿ ಮೊದಲು ಕೇಳೋದೇ ಏನು ತಿಂದಿ ಹಂದಿ ಅಂತಲೇ ಮೊದಲು ಕೇಳೋದು, ಏನು ತಿನ್ಕೊಂಡು ಬಂದಿ ಅಂತಲೇ ಮೊದಲು ಕೇಳೋದು. ಹಾಗಾದ್ರೆ ಕಾಯಿಲೆಗೆ ಮೂಲವೇ ತಿನ್ನುವಿಕೆ ಅಲ್ವೋ? ಹಾಗಾದ್ರೆ ದೈಹಿಕ ಕಾಯಿಲೆಗೆ ಕಾರಣ ತಿನ್ನುವಿಕೆ ಅಂತಾದ್ರೆ ಮಾನಸಿಕ ಕಾಯಿಲೆಗೆ ಕಾರಣ ಮಾತು. ಆ ಮಾತು ಒಮ್ಮೊಮ್ಮೆ ಜೀರ್ಣಿಸಿಕೊಳ್ಳಲಿಕ್ಕೆ ಸಾಧ್ಯ ಆಗೋಲ್ಲ, ಅಂತಹ ಮಾತುಗಳು ಬರ್ತಾವೆ ಅಲ್ವೋ? ಆವಾಗ ದೇವರಲ್ಲಿ ಬೇಡೋದು, ಏನಾದ್ರೂ ನನ್ನ ಬಾಯಿಯಿಂದಲೋ ಅಥವಾ ಅವರ ಬಾಯಿಯಿಂದಲೋ, ಅವರು ಇಬ್ಬರಿಗೂ ಆಯ್ತು, ಇವನಿಗೆ ಅವಳು, ಅವನಿಗೆ ಇವಳು, ಇಬ್ರು ಆಯ್ತು, ಬಾಯಿಯಿಂದ ಏನಾದ್ರೂ ಜೀರ್ಣಕ್ಕೆ ಬಾರದ ಮಾತುಗಳು ಇನ್ನು ಮುಂದೆ ಬರುವುದಿದ್ದರೆ ಅದನ್ನು ಕೃಷ್ಣ ನೀನು ಸ್ವೀಕರಿಸು. ಸ್ವೀಕರಿಸಿ ನನಗೆ ಜೀರ್ಣಕ್ಕೆ ಬರತಕ್ಕಂಥ ಮಾತುಗಳು ಮಾತ್ರ ಅವರ ಬಾಯಿಂದ ಅಥವಾ ಅವಳ ಬಾಯಿಂದ ಬರುವಂತೆ ಮಾಡುವಂತದ್ದು ಬಿಟ್ಟರೆ ಜೀವನ ಸಾಮರಸ್ಯ ಬರುವುದು ಮಾತಿನಲ್ಲೇ ತಾನೆ. ಅದಕ್ಕೋಸ್ಕರನೇ ಮನೋನಿಯಾಮಕರಾದ ರುದ್ರದೇವರಲ್ಲಿ ಪ್ರಾರ್ಥನೆ. ಯಾಕೆ ಅಂತಂದ್ರೆ ಆಚಾರ್ಯ ಮಧ್ವರು ಸ್ವಯಂ ಕೊಟ್ಟರು, ಉಮಾ ವೈ ವಾಕ್ ಸಮುದ್ದಿಷ್ಟ. ಮಾತಿನ ಹಿಡಿತದಲ್ಲಿ ಇಟ್ಟುಕೊಂಡವಳು ಉಮಾ. ಉಮಾ ವೈ ವಾಕ್ ಸಮುದ್ದಿಷ್ಟ ಮನಃ ರುದ್ರಃ ಉದಾಹೃತ. ನಮ್ಗೆ ಗೊತ್ತು, ಮನಃ ರುದ್ರಃ ಉದಾಹೃತಃ. ತದೇ ತತ್ ಮಿಥುನಂ ಜ್ಞಾತ್ವಾ, ಇವರ ದಾಂಪತ್ಯವನ್ನು ತಿಳುಕೊಂಡೆವು ಅಂತಂದ್ರೆ ತದೇ ತತ್ ಮಿಥುನಂ ಜ್ಞಾತ್ವಾ ನ ದಾಂಪತ್ಯಾತ್ ವಿಹೀಯತೆ, ನಮ್ಮ ದಾಂಪತ್ಯಕ್ಕೆ ತೊಂದರೆ ಬರುವುದಿಲ್ಲ ಅಂತ ಆಚಾರ್ಯ ಮಧ್ವ. ಯದ್ಯಪಿ ಅವರು ಸನ್ಯಾಸಿಗಳು, ಆದರೂ ಅವರು ನಮ್ಮ ದಾಂಪತ್ಯದ ಜೀವನ ಬಗ್ಗೆ ಅಷ್ಟು ಒತ್ತು ಕೊಟ್ಟು ಹೇಳಿದ್ದಾರೆ. ಆದ್ದರಿಂದ ಈ ದಿವಸ ನಮ್ಮ ಸಂಧ್ಯಾವಂದನೆಯವರ ಮಗ ಗೃಹಸ್ಥ ಜೀವನಕ್ಕೆ ಕಾಲಿಡ್ತಾ ಇದ್ದಾನೆ. ಅವನ ಜೊತೆಗೆ ಅವಳನ್ನು ಸಹಧರ್ಮಿಣಿಯಾಗಿ ಅವಳನ್ನು ಸ್ವೀಕಾರ ಮಾಡಿದ್ದಾನೆ. ಒಂದು ತಮಾಷೆಗೊಂದು ಮಾತು ಹೇಳುವುದುಂಟು, ಹುಡುಗಿಗೆ ತುಂಬಾ ಧೈರ್ಯ ಅಂತೆ, ಹುಡುಗನಿಗೆ ಅಷ್ಟು ಧೈರ್ಯ ಇಲ್ಲ ಅಂತೆ. ಯಾಕೆ ಅಂತಂದು ಬಿಟ್ರೆ, ಹುಡುಗಿಯನ್ನು ನೋಡ್ಲಿಕ್ಕೆ ಹೋಗುವಾಗ ಅವಳ ಮನೆಗೆ 50 ಜನ ಹೋಗ್ತಾರೆ, ಆದ್ರೆ ಹುಡುಗಿ ಒಬ್ಬಳೇ ಗಂಡನ ಮನೆಗೆ ಬರ್ತಾ ಇದ್ದಾಳೆ. ಆದ್ರಿಂದ ಹುಡುಗಿಗೆ ಭಾರಿ ಧೈರ್ಯ, ಜೊತೆಯಲ್ಲಿ ದೇವರು ಅಷ್ಟೇ ತಾಳ್ಮೆಯನ್ನು ಕೊಟ್ಟಿದ್ದಾನೆ. ಆದ್ರಿಂದ ಮುಹೂರ್ತದಲ್ಲಿ, ನಾಡ್ದು ಮುಹೂರ್ತದಲ್ಲಿ ಮಹಾಪರ್ವಕಾಲ, ಡಿಸೆಂಬರ್ 6ನ ಮಹಾಪರ್ವಕಾಲ, ಮಹಾಪರ್ವಕಾಲ, ರಾಮಚಂದ್ರನ ದೇವಾಲಯಕ್ಕೆ ಶಂಕುಸ್ಥಾಪನೆ ಆದ ದಿವಸ ಡಿಸೆಂಬರ್ 6, ಹಳತ್ತನ್ನು ಕೆಡಹಿದ ದಿವಸ ಡಿಸೆಂಬರ್ 6 ಅಂತಹ ಆರನೇ ಆಂಗ್ಲ ಪ್ರಕಾರ ಡಿಸೆಂಬರ್ 6ನೇ ದಿನಾಂಕದಂದು ಏನು ಗೃಹಸ್ಥ ಜೀವನಕ್ಕೆ ಇಬ್ರು ಕಾಲಿಡ್ತೀರಾ. ನಿಮಗೆ ನೀನು ಅವಳಿಗೆ ಮುಹೂರ್ತದಲ್ಲಿ ತಾಳಿ ಕಟ್ತೀಯ, ಅವಳಿಗೆ ತಾಳ್ಮೆ ದೇವರು ಕೊಟ್ಟಿದ್ದಾನೆ. ಆದರೂ ನೀನು ಪುನಃ ಕಟ್ಟುವ ಮೂಲಕ ಸುಮ್ಮನೆ ಆಂಗ್ಲ ಭಾಷೆಯದ್ದೇ ಒಂದು ಹೇಳುವುದು ಅಂತಾದರೆ, ಆಂಗ್ಲ ಭಾಷೆಯಲ್ಲಿ ಗಂಡನಿಗೆ ಹೆಸರೇನು ಅಂತ? ಹಸ್ಬೆಂಡ್. ಏನರ್ಥ ಅದಕ್ಕೆ? ಅವರಿಗೂ ಗೊತ್ತಿತ್ತು ಕಾಣುತ್ತೆ. ಮುಂದಿನ ಕಾಲಗಳಲ್ಲಿ ಗೃಹಸ್ಥ ಜೀವನ ಅಂತ ಏನಂತಿದ್ರೆ, ಮೊದಲು ಸ್ವಲ್ಪ ಹಾಸ ಇವಳ ಮುಖದಲ್ಲಿ ಇತ್ತು. ಇವಳ ತಾಯಿ ಮನೆಯಲ್ಲಿರುವಾಗ ಮುಖದಲ್ಲಿ ಸ್ವಲ್ಪ ಹಾಸ ಇತ್ತು. ಆದರೆ ಗಂಡನ ಮನೆಗೆ ಕಾಲಿಟ್ಟ ಮೇಲೆ ಯಾವ ಹುಡುಗನಿಂದ ಇವಳ ಹಾಸ ಬೆಂಡಾಯಿತು, ಅವನಿಗೆ ಹಸ್ಬೆಂಡ್ ಅಂತ ಹೆಸರಾಗಿದೆ. ಅಂದ್ರೆ ಅಂತಹ ವಾತಾವರಣ ಸುತರಾಮ್ ನಿನ್ನ ಜೀವನದಲ್ಲಿ ಬರಬಾರದು. ಈಗ ಅವಳ ಮುಖದಲ್ಲಿ ಯಾವ ರೀತಿಯಾದ ನಗು ಉಂಟೋ ಅದೇ ನಗುವನ್ನು ಕೊನೆಯ ದಿನಕ್ಕನೂ ಕೂಡ ಉಳಿಸಿಕೊಳ್ಳುವ ಜವಾಬ್ದಾರಿ ನಿನ್ನಲ್ಲಿ. ಅವರಿಂದ ಅಂತಹ ಮಾತು ಬಾರದಂತೆ ನೋಡಿಸಿಕೊಳ್ಳುವ ಜವಾಬ್ದಾರಿ ಇವಳದ್ದು. ಅದರಿಂದ ಹೀಗೆ ಎರಡು ಚಕ್ರದಂತಿದ್ದುಕೊಂಡು ಈ ಜೀವನ ಚೆನ್ನಾಗಿ ನಡೆಯಲಿ. ನಿಮ್ಗೆ ಹೆಸರೇ ಸಂಧ್ಯಾವಂದನ ಅಂತ.
ಯಾವಾಗ ನೋಡಿದ್ರು ಸಂಧ್ಯಾ ವಂದನೆ ಮಾಡ್ತಿದ್ರಂತೆ, ಅದಕ್ಕೆ ಅವರಿಗೆ ಸಂಧ್ಯಾ ಹೆಸರು ಬಂದದ್ದು. ಹಾಗೆ ಸಂಧ್ಯಾ ವಂದನೆಯನ್ನು ಬಿಡದೆ, ನೀನು ಗಾಯತ್ರಿಯನ್ನು ಬಿಡದೆ, ಅವಳು ಲಕ್ಷ್ಮೀ ಶೋಭಾನ ಎನ್ನುವ ಗಾಯತ್ರಿಯನ್ನು ಬಿಡದೆ ಜೀವನದಲ್ಲಿ ನಡೆಸ್ಕೊಂಡು ಬನ್ನಿ. ಕೃಷ್ಣ ಬಂದಿದ್ದಾನೆ. 16,108 ಗೃಹಸ್ಥರ ಜೀವನವನ್ನು ಅನುಭವಿಸಿರತಕ್ಕಂಥ ಕೃಷ್ಣ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾನೆ. ಈ ಕಾರ್ಯಕ್ರಮ ನಿರ್ವಿಘ್ನವಾಗಿ ನಡೀಲಿ, ಮುಂದಿನ ಜೀವನ ಚೆನ್ನಾಗಿ ನಡೀಲಿ, ವಂಶ ಬೆಳೀಲಿ ಅಂತ ಆಶಿಸಿ ಎರಡು ಮಾತನ್ನು ಕೃಷ್ಣ ಅರ್ಪಣಂ ಅಸ್ತು. ನಮೋ ಎನ್ನುವೆ, ಅಬ್ಬಾ ಎನ್ನುವೆ. ನಮ್ಮ ಗಾರ್ಹಸ್ಥ್ಯ ಜೀವನ ಈಗಿನ ವಾತಾವರಣವಂತೂ ಊಹಿಸ್ಲಿಕ್ಕೂ ಸಾಧ್ಯ ಆಗೋಲ್ಲ, ಆ ಮಟ್ಟದಲ್ಲಿ ಉಂಟು. ಹಾಗಾದ್ರೆ ಇದಕ್ಕೆ ಏನು ಪರಿಹಾರ? ಯಾವ ವೈದ್ಯನತ್ರನೂ ಪರಿಹಾರ ಸಿಗೋಲ್ಲ. ಯಾಕೆ? ಅವನು ಕೂಡ ಅದೇ ಸಮಸ್ಯೆಯನ್ನು ಅನುಭವಿಸುವವ. ಆದ್ರಿಂದ ಅವರ ಹತ್ರನಂತೂ ಪರಿಹಾರ ಇಲ್ಲ. ಹಾಗಾದ್ರೆ ಇದಕ್ಕೆ ಕೊಡತಕ್ಕಂಥ ಒಬ್ಬನೇ ಒಬ್ಬ ಪರಿಹಾರಿ ವೈದ್ಯ ನಾರಾಯಣೋ ಹರಿ ಅಂತ ಹೇಳಿ ಭಗವಂತ ಪರಿಹಾರ ಕೊಡಬೇಕು. ಎಷ್ಟು ವರ್ಷದಿಂದ ಅವರ ದಾಂಪತ್ಯ ಜೀವನ ಯಾರಿಗ್ ಗೊತ್ತು? ಒಂದು ದಿನ ಆದ್ರೂ ಆ ದಾಂಪತ್ಯ ಜೀವನದಲ್ಲಿ ಕಟಿಪಿಟಿ ಅಂತ ಬಂದದ್ದುಂಟ? ಯಾಕೆ ಬಂದಿಲ್ಲ? ಪರಸ್ಪರ ಹೊಂದಾಣಿಕೆಯ ತಿಳುವಳಿಕೆ ಇದ್ದದ್ದರಿಂದ ಬಂದಿಲ್ಲ. ಅದನ್ನೇ ವಾದಿರಾಜ ಶ್ರೀಪಾದರು ಲಕ್ಷ್ಮೀನಾರಾಯಣರ ಚರಣಕ್ಕೆ, ತಿಳುವಳಿಕೆಗೆ, ಎಂತಹ ತಿಳುವಳಿಕೆಗೆ? ಪರಸ್ಪರ ಹೊಂದಾಣಿಕೆಯ ತಿಳುವಳಿಕೆಗೆ ನಮೋ ಎಂಬೆ. ಆದ್ದರಿಂದಲೇ ಆ ತಿಳುವಳಿಕೆ ಚೆನ್ನಾಗಿರ್ಬೇಕು ಎನ್ನುವ ದೃಷ್ಟಿಯಿಂದಲೇ ಹಿರಿಯರು ಈಗ ಏನು ಕಲ್ಯಾಣ ಮಂಟಪಗಳೇ ಇರಲಿ, ಆದರೆ ಅದರ ಒಂದು ಮೂಲೆಯಲ್ಲಿ ಒಂದು ಚಿಕ್ಕ ಗುಡಿ ಇದ್ದೇ ಇರುತ್ತೆ, ಒಂದು ದೇವರ ಗುಡಿ ಇದ್ದೇ ಇರುತ್ತೆ. ಹೇಗೆ ಆರಕ್ಷಕ ಠಾಣೆಗಳಲ್ಲಿ ಆ ಪಕ್ಕದಲ್ಲಿ ಒಂದು ಪುಟ್ಟ ಆಂಜನೇಯನ ಗುಡಿ ಇರುತ್ತೋ ಅದೇ ರೀತಿಯಲ್ಲಿ ಇಲ್ಲಿ ಒಂದು ಪುಟ್ಟ ಗುಡಿ ಇರುತ್ತೆ. ಯಾಕೆ? ಲಗ್ನ ಆದ ತಕ್ಷಣ, ಸಪ್ತಪದಿ ತುಳಿದ ತಕ್ಷಣ ಇಬ್ರು ಆ ಗುಡಿಗೆ ಹೋಗಬೇಕು. ದೇವರ ಮುಂದೆ ಕೃಷ್ಣ ಗೀತೆಯಲ್ಲಿ ಹೇಳಿದ ಮಾತು, ಏನು ಹೊಸ್ತನ್ನು ಸ್ವೀಕಾರ ಮಾಡ್ತೀಯೋ ಮೊದಲು ನನಗೆ ಒಪ್ಪಿಸಿ ಅದನ್ನು ಸ್ವೀಕಾರ ಮಾಡು ಅಂತ. ಏನು ಹೊಸ್ತು? ಅವಳಿಗೆ ಇವ ಹೊಸಬ, ಇವನಿಗೆ ಅವಳು ಹೊಸಬಳು. ತಾವು ಸ್ವೀಕಾರ ಮಾಡಬೇಕು ಅಂತಾದರೆ ದೇವರಿಗೆ ಒಪ್ಪಿಸಬೇಕು. ಅದಕ್ಕೋಸ್ಕರ ಅಲ್ಲಿ ಒಂದು ಪುಟ್ಟ ಗುಡಿ, ದೇವರ ಮುಂದೆ ನಿಂತುಕೊಂಡು ಮಾಡಬೇಕಾದ ಪ್ರಾರ್ಥನೆ ಏನು ಅಂತಂದ್ರೆ, ಇವಳನ್ನು ನಾನು ಸ್ವೀಕರಿಸ್ತಾ ಇದ್ದೇನೆ ಅಂತ ಅವಳು ಪ್ರಾರ್ಥನೆ ಮಾಡುವುದು, ಇವರನ್ನು ನಾನು ಸ್ವೀಕರಿಸ್ತಾ ಇದ್ದೇನೆ, ನಾನು ಸ್ವೀಕರಿಸುವ ಮೊದಲು ಇದರಲ್ಲಿ ಏನಾದರೂ ನನಗೆ ಅಜೀರ್ಣವಾಗತಕ್ಕಂಥ ಅಂಶ ಇದ್ದರೆ ಅದನ್ನು ನೀನು ಸ್ವೀಕರಿಸು, ಆಮೇಲೆ ನನಗೆ ಕೊಡು.
ಯಾವಾಗಲೂ ಕೂಡ ಕಾಯಿಲೆ ಆರಂಭ ಆಗುವುದು ಅಜೀರ್ಣವಾಗಿಯೇ. ವೈದ್ಯರ ಬಳಿಗೆ ಹೋಗಿ ಮೊದಲು ಕೇಳೋದೇ ಏನು ತಿಂದಿ ಹಂದಿ ಅಂತಲೇ ಮೊದಲು ಕೇಳೋದು, ಏನು ತಿನ್ಕೊಂಡು ಬಂದಿ ಅಂತಲೇ ಮೊದಲು ಕೇಳೋದು. ಹಾಗಾದ್ರೆ ಕಾಯಿಲೆಗೆ ಮೂಲವೇ ತಿನ್ನುವಿಕೆ ಅಲ್ವೋ? ಹಾಗಾದ್ರೆ ದೈಹಿಕ ಕಾಯಿಲೆಗೆ ಕಾರಣ ತಿನ್ನುವಿಕೆ ಅಂತಾದ್ರೆ ಮಾನಸಿಕ ಕಾಯಿಲೆಗೆ ಕಾರಣ ಮಾತು. ಆ ಮಾತು ಒಮ್ಮೊಮ್ಮೆ ಜೀರ್ಣಿಸಿಕೊಳ್ಳಿಕ್ಕೆ ಸಾಧ್ಯ ಆಗೋಲ್ಲ, ಅಂತಹ ಮಾತುಗಳು ಬರ್ತಾವೆ ಅಲ್ವೋ? ಆವಾಗ ದೇವರಲ್ಲಿ ಬೇಡೋದು, ಏನಾದ್ರೂ ನನ್ನ ಬಾಯಿಯಿಂದಲೋ ಅಥವಾ ಅವರ ಬಾಯಿಯಿಂದಲೋ, ಅವರು ಇಬ್ಬರಿಗೂ ಆಯ್ತು, ಇವನಿಗೆ ಅವಳು, ಅವನಿಗೆ ಇವಳು, ಇಬ್ರು ಆಯ್ತು, ಬಾಯಿಯಿಂದ ಏನಾದ್ರೂ ಜೀರ್ಣಕ್ಕೆ ಬಾರದ ಮಾತುಗಳು ಇನ್ನು ಮುಂದೆ ಬರುವುದಿದ್ದರೆ ಅದನ್ನು ಕೃಷ್ಣ ನೀನು ಸ್ವೀಕರಿಸು. ಸ್ವೀಕರಿಸಿ ನನಗೆ ಜೀರ್ಣಕ್ಕೆ ಬರತಕ್ಕಂಥ ಮಾತುಗಳು ಮಾತ್ರ ಅವರ ಬಾಯಿಂದ ಅಥವಾ ಅವಳ ಬಾಯಿಂದ ಬರುವಂತೆ ಮಾಡುವಂತದ್ದು ಬಿಟ್ಟರೆ ಜೀವನ ಸಾಮರಸ್ಯ ಬರುವುದು ಮಾತಿನಲ್ಲೇ ತಾನೆ. ಅದಕ್ಕೋಸ್ಕರನೇ ಮನೋನಿಯಾಮಕರಾದ ರುದ್ರದೇವರಲ್ಲಿ ಪ್ರಾರ್ಥನೆ. ಯಾಕೆ ಅಂತಂದ್ರೆ ಆಚಾರ್ಯ ಮಧ್ವರು ಸ್ವಯಂ ಕೊಟ್ಟರು, ಉಮಾ ವೈ ವಾಕ್ ಸಮುದ್ದಿಷ್ಟ. ಮಾತಿನ ಹಿಡಿತದಲ್ಲಿ ಇಟ್ಟುಕೊಂಡವಳು ಉಮಾ. ಉಮಾ ವೈ ವಾಕ್ ಸಮುದ್ದಿಷ್ಟ ಮನಃ ರುದ್ರಃ ಉದಾಹೃತ. ನಮ್ಗೆ ಗೊತ್ತು, ಮನಃ ರುದ್ರಃ ಉದಾಹೃತಃ. ತದೇ ತತ್ ಮಿಥುನಂ ಜ್ಞಾತ್ವಾ, ಇವರ ದಾಂಪತ್ಯವನ್ನು ತಿಳುಕೊಂಡೆವು ಅಂತಂದ್ರೆ ತದೇ ತತ್ ಮಿಥುನಂ ಜ್ಞಾತ್ವಾ ನ ದಾಂಪತ್ಯಾತ್ ವಿಹೀಯತೆ, ನಮ್ಮ ದಾಂಪತ್ಯಕ್ಕೆ ತೊಂದರೆ ಬರುವುದಿಲ್ಲ ಅಂತ ಆಚಾರ್ಯ ಮಧ್ವ. ಯದ್ಯಪಿ ಅವರು ಸನ್ಯಾಸಿಗಳು, ಆದರೂ ಅವರು ನಮ್ಮ ದಾಂಪತ್ಯದ ಜೀವನ ಬಗ್ಗೆ ಅಷ್ಟು ಒತ್ತು ಕೊಟ್ಟು ಹೇಳಿದ್ದಾರೆ. ಆದ್ದರಿಂದ ಈ ದಿವಸ ನಮ್ಮ ಸಂಧ್ಯಾವಂದನೆಯವರ ಮಗ ಗೃಹಸ್ಥ ಜೀವನಕ್ಕೆ ಕಾಲಿಡ್ತಾ ಇದ್ದಾನೆ. ಅವನ ಜೊತೆಗೆ ಅವಳನ್ನು ಸಹಧರ್ಮಿಣಿಯಾಗಿ ಅವಳನ್ನು ಸ್ವೀಕಾರ ಮಾಡಿದ್ದಾನೆ. ಒಂದು ತಮಾಷೆಗೊಂದು ಮಾತು ಹೇಳುವುದುಂಟು, ಹುಡುಗಿಗೆ ತುಂಬಾ ಧೈರ್ಯ ಅಂತೆ, ಹುಡುಗನಿಗೆ ಅಷ್ಟು ಧೈರ್ಯ ಇಲ್ಲ ಅಂತೆ. ಯಾಕೆ ಅಂತಂದು ಬಿಟ್ರೆ, ಹುಡುಗಿಯನ್ನು ನೋಡ್ಲಿಕ್ಕೆ ಹೋಗುವಾಗ ಅವಳ ಮನೆಗೆ 50 ಜನ ಹೋಗ್ತಾರೆ, ಆದ್ರೆ ಹುಡುಗಿ ಒಬ್ಬಳೇ ಗಂಡನ ಮನೆಗೆ ತಾನು ಬರ್ತಾ ಇದ್ದಾಳೆ. ಆದ್ರಿಂದ ಹುಡುಗಿಗೆ ಭಾರಿ ಧೈರ್ಯ, ಜೊತೆಯಲ್ಲಿ ದೇವರು ಅಷ್ಟೇ ತಾಳ್ಮೆಯನ್ನು ಕೊಟ್ಟಿದ್ದಾನೆ. ಆದ್ರಿಂದ ಮುಹೂರ್ತದಲ್ಲಿ, ನಾಡ್ದು ಮುಹೂರ್ತದಲ್ಲಿ ಮಹಾಪರ್ವಕಾಲ, ಡಿಸೆಂಬರ್ 6ನ ಮಹಾಪರ್ವಕಾಲ, ಮಹಾಪರ್ವಕಾಲ, ರಾಮಚಂದ್ರನ ದೇವಾಲಯಕ್ಕೆ ಶಂಕುಸ್ಥಾಪನೆ ಆದ ದಿವಸ ಡಿಸೆಂಬರ್ 6, ಹಳತ್ತನ್ನು ಕೆಡಹಿದ ದಿವಸ ಡಿಸೆಂಬರ್ 6 ಅಂತಹ ಆರನೇ ಆಂಗ್ಲ ಪ್ರಕಾರ ಡಿಸೆಂಬರ್ 6ನೇ ದಿನಾಂಕದಂದು ಏನು ಗೃಹಸ್ಥ ಜೀವನಕ್ಕೆ ಇಬ್ರು ಕಾಲಿಡ್ತೀರಾ. ನಿಮಗೆ ನೀನು ಅವಳಿಗೆ ಮುಹೂರ್ತದಲ್ಲಿ ತಾಳಿ ಕಟ್ತೀಯ, ಅವಳಿಗೆ ತಾಳ್ಮೆ ದೇವರು ಕೊಟ್ಟಿದ್ದಾನೆ. ಆದರೂ ನೀನು ಪುನಃ ಕಟ್ಟುವ ಮೂಲಕ ಸುಮ್ಮನೆ ಒಂದು ಆಂಗ್ಲ ಭಾಷೆಯದ್ದೇ ಒಂದು ಹೇಳುವುದು ಅಂತಾದರೆ, ಆಂಗ್ಲ ಭಾಷೆಯಲ್ಲಿ ಗಂಡನಿಗೆ ಹೆಸರೇನು ಅಂತ ಹಸ್ಬೆಂಡ್. ಏನರ್ಥ? ಏನರ್ಥ ಅದಕ್ಕೆ? ಅವರಿಗೂ ಗೊತ್ತಿತ್ತು ಕಾಣುತ್ತೆ. ಮುಂದಿನ ಕಾಲಗಳಲ್ಲಿ ಗೃಹಸ್ಥ ಜೀವನ ಅಂತ ಏನಂತಿದ್ರೆ, ಮೊದಲು ಸ್ವಲ್ಪ ಹಾಸ ಇವಳ ಮುಖದಲ್ಲಿ ಇತ್ತು. ಇವಳ ತಾಯಿ ಮನೆಯಲ್ಲಿರುವಾಗ ಮುಖದಲ್ಲಿ ಸ್ವಲ್ಪ ಹಾಸ ಇತ್ತು. ಆದರೆ ಗಂಡನ ಮನೆಗೆ ಕಾಲಿಟ್ಟ ಮೇಲೆ ಯಾವ ಹುಡುಗನಿಂದ ಇವಳ ಹಾಸ ಬೆಂಡಾಯಿತು ಅವನಿಗೆ ಹಸ್ಬೆಂಡ್ ಅಂತ ಹೆಸರು. ಅಂದ್ರೆ ಅಂತಹ ವಾತಾವರಣ ಸುತರಾಂ ನಿನ್ನ ಜೀವನದಲ್ಲಿ ಬರಬಾರದು. ಈಗ ಅವಳ ಮುಖದಲ್ಲಿ ಯಾವ ರೀತಿಯಾದ ನಗು ಉಂಟೋ ಅದೇ ನಗುವನ್ನು ಕೊನೆಯ ದಿನಕ್ಕನೂ ಕೂಡ ಉಳಿಸಿಕೊಳ್ಳುವ ಜವಾಬ್ದಾರಿ ನಿನ್ನಲ್ಲಿ. ಅವರಿಂದ ಅಂತಹ ಮಾತು ಬಾರದಂತೆ ನೋಡಿಸಿಕೊಳ್ಳುವ ಜವಾಬ್ದಾರಿ ಇವಳದ್ದು. ಆದ್ದರಿಂದ ಹೀಗೆ ಎರಡು ಚಕ್ರದಂತೆ ಇದ್ದುಕೊಂಡು ಈ ಜೀವನ ಚೆನ್ನಾಗಿ ನಡೆಯಲಿ. ನಿಮ್ಗೆ ಹೆಸರೇ ಸಂಧ್ಯಾವಂದನ ಅಂತ. ಯಾವಾಗ ನೋಡಿದ್ರು ಸಂಧ್ಯಾವಂದನೆ ಮಾಡ್ತಿದ್ರಂತೆ, ಅದಕ್ಕೆ ಅವರಿಗೆ ಸಂಧ್ಯಾ ಹೆಸರು ಬಂದದ್ದು. ಹಾಗೆ ಸಂಧ್ಯಾವಂದನೆಯನ್ನು ಬಿಡದೆ, ನೀನು ಗಾಯತ್ರಿಯನ್ನು ಬಿಡದೆ, ಅವಳು ಲಕ್ಷ್ಮೀ ಶೋಭಾನ ಎನ್ನುವ ಗಾಯತ್ರಿಯನ್ನು ಬಿಡದೆ ಜೀವನದಲ್ಲಿ ನಡೆಸ್ಕೊಂಡು ಬನ್ನಿ. ಕೃಷ್ಣ ಬಂದಿದ್ದಾನೆ. 16,108 ಗೃಹಸ್ಥರ ಜೀವನವನ್ನು ಅನುಭವಿಸಿರತಕ್ಕಂಥ ಕೃಷ್ಣ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾನೆ. ಈ ಕಾರ್ಯಕ್ರಮ ನಿರ್ವಿಘ್ನವಾಗಿ ನಡೆಯಲಿ, ಮುಂದಿನ ಜೀವನ ಚೆನ್ನಾಗಿ ನಡೆಯಲಿ, ವಂಶ ಬೆಳೀಲಿ ಅಂತ ಆಶಿಸಿ ಎರಡು ಮಾತನ್ನು ಕೃಷ್ಣ ಅರ್ಪಣಂ ಅಸ್ತು.